ನಮಸ್ಕಾರ ವೀಕ್ಷಕರೇ, ಎಸ್ ಎಂ ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ಆರ್ ಟಿ ಒ ಆಫೀಸ್ ಕಚೇರಿಯಲ್ಲಿ ವಾಯು ಮಾಲಿನ್ಯ ನಿಯಂತ್ರಣ ಮಾಸಾಚರಣೆ ಗುರುವಾರ ದಿನ ಜರುಗಿತು. ಮುಖ್ಯ ಅತಿಥಿಗಳಾಗಿ ಪ್ರಾಧ್ಯಾಪಕರಾದ doctor N V Aski, A R T O Jayaram Nayak, ತನಿಖಾಧಿಕಾರಿ ಶಿವಾನಂದ ಕಾರಜೋಳ ಮಾತನಾಡಿ, ವಾಹನಗಳ ದಟ್ಟ ಹೊಗೆ ಸೂಸುವುದರಿಂದ ಆಗುವ ಕೆಟ್ಟ ಪರಿಣಾಮಗಳು ಹಾಗೂ ಅದು ತಡೆಗಟ್ಟಿ ಪರಿಸರ ಹೇಗೆ ರಕ್ಷಣೆ ಮಾಡಬೇಕೆಂದು ಸಾರ್ವಜನಿಕರಲ್ಲಿ ತಿಳಿಸಿದರು. ವೇದಿಕೆ ಮೇಲೆ ತನಿಖಾಧಿಕಾರಿ ಭಾಗ್ಯಶ್ರೀ ಕೆ, ಅಧೀಕ್ಷಕ ವಿಜಯಕುಮಾರ್ ರೋಡ್ಗಿ, ಲಕ್ಷ್ಮೀ ಶಿರಹಟ್ಟಿ, ನಾಗರಾಜ್ ಭದ್ರೆ, ಸುದರ್ಶನ್ ಚಲವಾದಿ ಇನ್ನಿತರ ಸಿಬ್ಬಂದಿ ಹಾಜರಿದ್ದರು. ಗಣೇಶ್ ಶಿರಗಣ್ಣವರು ಕಾರ್ಯಕ್ರಮ ನಡೆಸಿಕೊಟ್ಟರು. ಸಮಾರಂಭ ನಂತರ ಕಚೇರಿ ಆವರಣದಲ್ಲಿ ಸಾರ್ವಜನಿಕರಿಂದ ಗಿಡ ನೆಟ್ಟುವ ಕಾರ್ಯಕ್ರಮ ನಡೆಸಲಾಯಿತು. ನಮಸ್ಕಾರ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ ಎಂ ಸುದ್ದಿ ಮಿತ್ರ ಜಮಖಂಡಿ.
ನಾಗರಾಜ್ ಅವ್ರ ಮೊಮ್ಮಗನಿಗೆ ತಿಳಿ ನಾವು.
ಏ ಅವ್ರಿಗೂ ಇರ್ಲಿ ಸರ, ನಾಗರಾಜ್ ಸರ್ಗೆ.
ಏ ಫೋಟೋ ತಗೋರಿ, ಆಮೇಲೆ ನಮ್ಗೆ ಸ್ವಲ್ಪ ಎಲ್ಲ ಎಲ್ಲ ಹಾಕ್ರಿ, ಮತ್ತೆ ಫೋಟೋ ನೀವೇ ಒಯ್ಬೇಡ್ರಿ, ನಾವು ನಾವು ಬೇರೆ ಕಡೆ ನಾವು ಕಳಿಸ್ಬೇಕಾಗ್ತದೆ.
ಏ ಹಾಕಿರ್ತೀನಿ. ಕುಂಟೆ ನೀಟ್ ಹಾಕ್ಪ ನೀರು.
ಅದೇ ಥರನಾಗಿ ಪ್ರತಿ ವರ್ಷದಂತೆ ನಾವು ವಾಯು ಮಾಲಿನ್ಯ ತಡೆಗಟ್ಟಲು ನಾವು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತೇವೆ. ಆದರೆ ಅದರ ಬಗ್ಗೆ ಜನರಿಗೆ ಸ್ವಲ್ಪ ಅವೇರ್ನೆಸ್ ಮೂಡಿಸಲಂದ ನೀವು ಅದನ್ನು ಅಡಾಪ್ಟ್ ಮಾಡ್ಕೋಬೇಕು. ಯಾವ ಥರ ಅಂದರೆ, ನಿಮ್ಮ ಗಾಡಿಗಳು ನೀವು ಹೋಗ್ತಾ ಇದ್ದಾರೆ ಅಂದರೆ ನೀವು ನೋಡೋದೇ ಇಲ್ಲ. ನೀವು ಪ್ರತಿ ವರ್ಷ ಪ್ರತಿ ತಿಂಗಳು ನೀವು ಇಷ್ಟು ಕಿಲೋಮೀಟ್ರಕ್ಕೆ ಆಯಿಲ್ ಚೇಂಜ್ ಮಾಡಬೇಕು ಮತ್ತು ಸರ್ವಿಸ್ ಮೇಂಟೈನ್ ಮಾಡಬೇಕು. ಬಟ್ ಯಾರು ನೀವು ಅದನ್ನು ಸರಿಯಾಗಿ ಮಾಡೋದಿಲ್ಲ. ಆದ ಕಾರಣ ನೀವು ಸ ನಮ್ಮ ಪರಿಸರವನ್ನು ಒಂದು ಸ್ವಚ್ಛ ಮುಕ್ತವಾಗಿ ಮಾಡಲು ನೀವೆಲ್ಲ ಗಾಡಿಗಳಿಗೆ ನೀವು ರೈಟ್ ಟೈಮ್ಗೆ ಅಂದರೆ ಕಿಲೋಮೀಟರ್ ಒಳಗಡೆನೆ ನೀವು ಆಯಿಲ್ ಚೇಂಜ್ ಮಾಡಿಸ್ಬೇಕು, ಫಿಲ್ಟರ್ ಪೇಪರ್ಗಳನ್ನು ಚೇಂಜ್ ಮಾಡಿಸ್ಬೇಕು. ಮತ್ತು ಅಂದರೆ ಈಗ ಮಿಕ್ಸ್ಡ್ ಫ್ಯೂಯಲ್ ಯೂಸ್ ಮಾಡ್ತಾರೆ ಕೆಲವೊಂದು ಗಾಡಿಗಳಿಗೆ, ಅದನ್ನು ಅವಾಯ್ಡ್ ಮಾಡಬೇಕು. ಮತ್ತು ನೀವು ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಸಾರಿಗೆ ಇಲಾಖೆ ವತಿಯಿಂದ ವಾಯುವ್ಯ ಮಾಲಿನ್ಯ ನಿಯಂತ್ರಣ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಒಂದು ತಿಂಗಳು ನಾವು ಕಡ್ಡಾಯವಾಗಿ ಎಲ್ಲ ಕಾರ್ಯಕ್ರಮಗಳು ಮಾಡ್ತೇವೆ. ಇದರ ಉದ್ದೇಶ ಒಂದೇ, ಜನರಿಗೆ ನಿಮ್ಮ ನಿಮ್ಮ ಲೈಫ್ ಬಗ್ಗೆ ಎಷ್ಟು ನಾವು.
ಮತ್ತೆ ಇದನ್ನ ಹೊಡೆದು ಈಗ ಯುವಕರು ಏನ್ ಮಾಡ್ತಿರ್ತಾರಂತಂದ್ರೆ ನಿಮಗೆಲ್ಲ ಫ್ಯಾಷನ್ ಆಗಿ ಆ ಇಂಜಿನ್ ಏನ್ ಮಾಡ್ತಾರೆ ಅಂದ್ರೆ ಆಫ್ ಮಾಡಿ ಆನ್ ಮಾಡ್ತಾರ ಅಂತ ಟಬ್ಬ ಚಪ್ಪಳ ಬರ್ಬೇಕಂತ ತಿಳ್ಕೊಂಡು ಅದು ಫ್ಯಾಷನ್ ಆಗೈತೆ ಅವ್ರಿಗೆ. ಬಟ್ ಅದ್ರಲ್ಲಿಂದ ಏನು ದೋಖ ಆಗ್ತೈತಿ ಅನ್ನೋದು ಅವ್ರಿಗೆ ತಿಳುವಳಿಕೆಯನ್ನ ನೀವು ಕೊಡ್ಬೇಕು. ಕೇಳ್ತಾನೋ ಬಿಡ್ತಾನೋ ಸೆಕೆಂಡ್ ಥಿಂಗ್, ಅವ ಕೇಳಕ್ ಬಿಡಲೇಕ, ಬಟ್ ಹೇಳೋದು ನಾವು ಮಾಡ್ಬೇಕು, ಹೇಳ್ಬೇಕು. ಹೇಳಿಲ್ಲತ್ತಂದ್ರ ನಮ್ಮ ತಪ್ಪು, ಅವ್ರು ಕೇಳಿಲ್ಲತ್ತಂದ್ರ ಅದು ಅವ್ರ ತಪ್ಪು. ಯಾಕಂದ್ರ ಮಹಾಭಾರತ ಏನ್ ಹೇಳ್ತೈತಿ, ಕರ್ಮಣ್ಯೇವಾಧಿಕಾರಸ್ತು ಮಹಾಫಲೇಶು ಕದಾಚನ, ಅವರವ್ರ ಕರ್ಮ ಅವರವ್ರ ಜೋಡಿ ಇರ್ತೈತಿ. ಹಂಗತ್ತೇಳಿ ನಾವು ಬಿಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಪ್ರಾದೇಶಿಕ ಸಾರಿಗೆ ಇಲಾಖೆ ಈ ಸಹಾಯಕ ಆ, ಅಧಿಕಾರಿಗಳ ಕಚೇರಿಯಲ್ಲಿ ನಿಮ್ಮೆಲ್ಲರನ್ನ ಒಟ್ಟಿಗೆ ಸೇರಿಸಿ, ಜನಸಂಖ್ಯೆ ಕಡಿಮೆ ಇರಬಹುದು, ನೀವು ಇಲ್ಲಿದ್ದಂಥವ್ರು ಹತ್ತು ಮಂದಿಗೆ ಈ ಕುರಿತಾಗಿರ್ತಕ್ಕಂಥ ತಿಳುವಳಿಕೆಯನ್ನ ಮೂಡಿಸ್ಬೇಕು. ಹತ್ತು ಮಂದಿಗೆ ಮೂಡಿಸ್ಲಕ್ಕ ಸಾಧ್ಯ ಆಗಿಲ್ಲ ಅಂದ್ರೆ ನಿಮ್ಮ ಮನೆಯೊಳಗಾದ್ರೂ ಹೇಳಬೇಕು, ಮಾಲಿನ್ಯ ಅಂದ್ರೆ ಏನು, ಯಾಕೆ ಮಾಲಿನ್ಯ ಆಗ್ತೈತಿ ಅಂತವು ಯಾಕೆ ನಾವು ತಗೋಬೇಕು, ಮುಂದಿನ ಜಗತ್ತಿಗೆ ಮುಂದಿನ ತಲೆಮಾರಿಗೆ ಇದನ್ನು ಬಿಟ್ಟು ಹೋಗ್ಬೇಕಾಗೈತಿ ನಾವು. ಆ ಹಿನ್ನೆಲೆಯೊಳಗ ಈ ಒಂದು ಮಾಸಾಚರಣೆಯ ನಿಮಿತ್ತ ನೀವು ಈ ತಿಂಗಳದೊಳಗ ನಿಮ್ಮ ವೆಹಿಕಲ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಶುದ್ಧ ಗಾಳಿಯ ಕುರಿತಾಗಿ ಇವೆಲ್ಲವುಗಳು ಕೂಡ ನೀವು ಬಹಳ, ನಾವು ಮೊದಲು ಯಾರು ನೋಡ್ರಿ ನಿಮ್ಗೆ ಗೊತ್ತಿರ್ಲಿ, ಬಳ್ಳಾರಿ ಜಾಲಿ ಅಂತಂದ್ರ ಅವರು ಬಳ್ಳಾರಿ ಜಾಲಿ ಎದಕ್ ತಂದ್ರ ಪದೇ ಪದೇ ಹೇಳೋದು ಹತ್ತಂಗಿಲ್ಲ, ತಮ್ಮ ಹಂಗ ಮಾಡಬೇಡ, ತಮ್ಮ ತಂಬಾಕ್ ತಿನ್ಬೇಡ, ತಮ್ಮ ಗುಟ್ಕ ತಿನ್ಬೇಡ, ತಮ್ಮ ಅದು ಮಾಡಬೇಡ, ಒಂದ್ಸಾರಿ ಹೇಳಿದ್ರೆ ಕೇಳದ್ನತ್ತಂದ್ರ ಯಾರಿಗೂ ಹೇಳಕ್ ಬರ್ತಿರಂಗಿಲ್ಲ. ಪದೇ ಪದೇ ದಿವ್ಸಾನು ಕೂಡ, ಪ್ರತಿ ದಿವ್ಸನೂ ಕೂಡ ನಾವು ಮಕ್ಕಳಿಗೆ ಹೇಳೋದು ಹೇಳ್ತಾ ಇದ್ದರೂ ಕೂಡ ಮಕ್ಕಳು ನಮ್ಮ ಮಾತನ್ನ ಕೇಳಾರ್ದಂತ ಪರಿಸ್ಥಿತಿ ಬರ್ತೈತಿ. ವಾತಾವರಣ ಕೂಡ ಹಾಗೇನೆ, ವಾತಾವರಣ ಒಮ್ಮೆ ನಮಗೆ ರಿಜೆಕ್ಟ್ ಮಾಡ್ತು ಅಂತಂದ್ರ ನಾವ್ಯಾರು ಬದುಕೋದಕ್ಕೆ ಸಾಧ್ಯ ಇಲ್ಲ. ನಮ್ಮ ತಪ್ಪಿಗೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಆ, ಮಲಿನವಾಗಿರ್ತಕ್ಕಂಥ ವಾತಾವರಣ ಬಿಟ್ಟು ಹೋದೆವು ಅಂದ್ರೆ ಸರಿ ಬರಂಗಿಲ್ಲ. ಆ ಹಿನ್ನೆಲೆಯೊಳಗ ನೀವು ನವೆಂಬರ್ ತಿಂಗಳದೊಳಗ ಈ ಒಂದು ಪ್ರಮುಖವಾಗಿರ್ತಕ್ಕಂಥ ದಿವಸವನ್ನ ನೀವು ಆಚರಣೆಯಲ್ಲಿ ಏನ್ ತರಬೇಕು ಅಂತಂದ್ರ ಅಟ್ಲೀಸ್ಟ್ ಈ ತಿಂಗಳದೊಳಗೆ ನಿಮ್ಮ ಎಮಿಷನ್ ಆಗೈತೆ ಎಷ್ಟ್ ಚೆಕ್ ಮಾಡ್ಕೊರಿ, ಲೈಸೆನ್ಸ್ ಐತೆ ಚೆಕ್ ಮಾಡ್ಕೊರಿ, ಆಮೇಲೆ ಅದ್ರ ಜೊತೆಗೆ ಇನ್ಶೂರೆನ್ಸ್ ಮಾಡಿಸಿವೆ ಚೆಕ್ ಮಾಡ್ಕೊರಿ, ಆಮೇಲೆ ಅನವಶ್ಯಕವಾಗಿ ಗಾಡಿ ಯಾವಾಗ ಯಾವಾಗ ಚಾಲು ಇಡಬೇಕು, ಯಾವಾಗ ಯಾವಾಗ ಬಂದ್ ಬಿಡಬೇಕು, ಒಂದ್ ಸ್ವಲ್ಪ ಸಣ್ಣ ತಲೆಯಾಗಿ ನಿಮ್ಗೆ ಎಲ್ಲರ ಅಕಸ್ಮಾತ್ ಸಿಗ್ನಲ್ ಇತ್ತು ಗಾಡಿ ಚಾಲು ಮಾಡ್ಕೋತೀವಿ, ದೋಸ್ತ್ ಬಂದ ಅವನ ಜೊತೆ ಮಾತಾಡಕ್ಕೆ ನಿಂತೀವಿ, ಗಾಡಿ ಚಾಲು ಮಾಡ್ಕೋತ ರೇಸ್ ಮಾಡ್ಕೋತೆ ಮಾತಾಡ್ಕತ್ತೀವಿ ಅಂದ್ರೆ ಜಸ್ಟ್ ಇವತ್ತಿನ ದಿವ್ಸ ವಿಚಾರ ಮಾಡ್ಕೊಡ್ರಿ, ಆಫ್ ಮಾಡ್ರಿ ಇಂಜಿನ್. ಮತ್ತೆ ಇದನ್ನ ಹೊಡೆದು ಈಗ ಯುವಕರು ಏನ್ ಮಾಡ್ತಿರ್ತಾರಂತಂದ್ರೆ ನಿಮಗೆಲ್ಲ ಫ್ಯಾಷನ್ ಆಗಿ ಆ ಇಂಜಿನ್ ಏನ್ ಮಾಡ್ತಾರೆ ಅಂದ್ರೆ ಆಫ್ ಮಾಡಿ ಆನ್ ಮಾಡ್ತಾರ ಅಂತ ಟಬ್ಬ ಚಪ್ಪಳ ಬರ್ಬೇಕಂತ ತಿಳ್ಕೊಂಡು ಅದು ಫ್ಯಾಷನ್ ಆಗೈತೆ ಅವ್ರಿಗೆ. ಬಟ್ ಅದ್ರಲ್ಲಿಂದ ಏನು ದೋಖ ಆಗ್ತೈತಿ ಅನ್ನೋದು ಅವ್ರಿಗೆ ತಿಳುವಳಿಕೆಯನ್ನ ನೀವು ಕೊಡ್ಬೇಕು. ಕೇಳ್ತಾನೋ ಬಿಡ್ತಾನೋ ಸೆಕೆಂಡ್ ಥಿಂಗ್, ಅವ ಕೇಳಕ್ ಬಿಡಲೇಕ, ಬಟ್ ಹೇಳೋದು ನಾವು ಮಾಡ್ಬೇಕು, ಹೇಳಬೇಕು. ಹೇಳಿಲ್ಲತ್ತಂದ್ರ ನಮ್ಮ ತಪ್ಪು, ಅವ್ರು ಕೇಳಿಲ್ಲತ್ತಂದ್ರ ಅದು ಅವ್ರ ತಪ್ಪು. ಯಾಕಂದ್ರ ಮಹಾಭಾರತ ಏನ್ ಹೇಳ್ತೈತಿ, ಕರ್ಮಣ್ಯೇವಾಧಿಕಾರಸ್ತು ಮಹಾಫಲೇಶು ಕದಾಚನ. ಅವರವ್ರ ಕರ್ಮ ಅವರವ್ರ ಜೋಡಿ ಇರ್ತೈತಿ. ಹಂಗತ್ತೇಳಿ ನಾವು ಬಿಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಪ್ರಾದೇಶಿಕ ಸಾರಿಗೆ ಇಲಾಖೆ ಈ ಸಹಾಯಕ ಆ, ಅಧಿಕಾರಿಗಳ ಕಚೇರಿಯಲ್ಲಿ ನಿಮ್ಮೆಲ್ಲರನ್ನ ಒಟ್ಟಿಗೆ ಸೇರಿಸಿ, ಜನಸಂಖ್ಯೆ ಕಡಿಮೆ ಇರಬಹುದು, ನೀವು ಇಲ್ಲಿದ್ದಂಥವ್ರು ಹತ್ತು ಮಂದಿಗೆ ಈ ಕುರಿತಾಗಿರ್ತಕ್ಕಂಥ ತಿಳುವಳಿಕೆಯನ್ನ ಮೂಡಿಸ್ಬೇಕು. ಹತ್ತು ಮಂದಿಗೆ ಮೂಡಿಸ್ಲಕ್ಕ ಸಾಧ್ಯ ಆಗಿಲ್ಲ ಅಂದ್ರೆ ನಿಮ್ಮ ಮನೆಯೊಳಗಾದ್ರೂ ಹೇಳಬೇಕು, ಮಾಲಿನ್ಯ ಅಂದ್ರೆ ಏನು, ಯಾಕೆ ಮಾಲಿನ್ಯ ಆಗ್ತೈತಿ ಅಂತವು ಯಾಕೆ ನಾವು ತಗೋಬೇಕು, ಮುಂದಿನ ಜಗತ್ತಿಗೆ ಮುಂದಿನ ತಲೆಮಾರಿಗೆ ಇದನ್ನು ಬಿಟ್ಟು ಹೋಗ್ಬೇಕಾಗೈತಿ ನಾವು. ಆ ಹಿನ್ನೆಲೆಯೊಳಗ ಈ ಒಂದು ಮಾಸಾಚರಣೆಯ ನಿಮಿತ್ತ ನೀವು ಈ ತಿಂಗಳದೊಳಗ ನಿಮ್ಮ ವೆಹಿಕಲ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಶುದ್ಧ ಗಾಳಿಯ ಕುರಿತಾಗಿ ಇವೆಲ್ಲವುಗಳು ಕೂಡ ನೀವು ಬಹಳ, ನಾವು ಮೊದಲು ಯಾರು ನೋಡ್ರಿ ನಿಮ್ಗೆ ಗೊತ್ತಿರಲಿ, ಬಳ್ಳಾರಿ ಜಾಲಿ ಅಂತಂದ್ರ ಅವರು ಬಳ್ಳಾರಿ ಜಾಲಿ ಅಂತ ಎದಕ್ ತಂದ್ರು?